ಸ್ವಲ್ಪ ಎಣ್ಣೆ ಗರಂ ಆದಂಗೆ ಏನೈತಿಲ್ಲ ರೀ, ಜೀರಿಗೆ ಸಾಸ್ವೆ ಹಾಕೋಬೇಕು ನೋಡ್ರಿ.
ಫ್ರೆಂಡ್ಸ, ಚಟ್ನಿ ಕೂಡ ಹೆಂಗೈತಿ ನೋಡಿ.
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ತಿಳ್ಕೊಂಡು ನಾನು ಕೂಡ ಆರಾಮದ ನೋಡ್ರಿ. ಬರ್ರಿ, ಲಾಗನ ಸ್ಟಾರ್ಟ್ ಮಾಡೋಣ. ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಏನೈತಿರ್ಲಿ ರೀ, ಯಾರು ಹೊಸದಾಗಿ ನಮ್ಮ ಚಾನಲ್ ನೋಡಾಕತ್ತಿರ್ಲಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಮತ್ತು ಸಪೋರ್ಟ್ ಮಾಡಿರಿ.
ನೋಡಿ ಫ್ರೆಂಡ್ಸ, ಇವತ್ತ ನಾ ಏನು ಮಾಡ್ಬೇಕಂತನಂದ್ರೆ ನೋಡ್ರಿ, ನಾನು ಅಲಸಂದಿ ಪಲ್ಯ ಆಮೇಲೆ ಅಲಸಂದಿ ಚಟ್ನಿ ಮಾಡಾಕಿದನ್ರಿ. alasande chatni ಮಾಡಾಕ ಆಮೇಲೆ ಪಲ್ಯ ಮಾಡಾಕ ಏನು ಹತ್ತತಿ ಏನಿಲ್ಲ ಅಂತೇಳಿ ನೋಡೋಣ ಬರ್ರಿ. ನಾನು ಈ ಪ್ಲೇಟ್ಲೆ ನೋಡ್ರಿ ಅಲಸಂದಿ ತೊಗೊಂಡನು, ಇಷ್ಟು ಅಲಸಂದಿ ತೊಗೊಂಡನು. ಈ ಅಲಸಂದಿ ಯಾಕಪ್ಪ ಅಂತಂದ್ರ ನಾನು ಇವತ್ತ ಅಲಸಂದಿಲೆ ಅಲಸಂದಿ ಪಲ್ಯ ಆಮೇಲೆ ಅಲಸಂದಿ ಚಟ್ನಿ ಮಾಡಿ ತೋರ್ಸಕಿದನ್ರಿ ನಿಮಗ. ಅದಕ್ಕೆ ಯಾವ ಥರ ಏನೇನು ಹತ್ತತಿ ಏನಿಲ್ಲ ಮತ್ತು ಇವಾಗ ನಾ ಫಸ್ಟ್ ಏನು ಮಾಡ್ಬೇಕಂತ ನೋಡೋಣ ಬರ್ರಿ. ನೋಡ್ರಿ, ನಾ ಮುಂಚೆ ಒಂದ ಈಗ ಬೊಗನ್ ತೊಗೊಂಡನು, ಅದ್ರೊಳಗಡೆ ಈಗ ಕುದಿಲಾಕ ಹಾಕ್ತೀನಿ ನಾನು. ಮುಂಚೆ ಇವನ್ನ ಕುದಿಲಾಕ ಹಾಕಬೇಕ್ರಿ. ಇವು ಕರಿ ಏನಂತ ಕರಿ ಅವ್ರಿ ಅಂತಾರ ಒಂದೊಂದು ಅದ್ರಾಗ, ಅಂದ್ರ ನಮ್ಮ ಹೊಲದಲ್ಲಿ ಇವೆಲ್ಲ ಅದ್ರ ಸಲಿಗೆ ಒಂದೊಂದು ಮಿಕ್ಸ್ ಆಗ್ಯಾವು. ಇವಾಗ ನೋಡ್ರಿ ನೀರು ತೊಗೊಂಡನು, ನೀರು ಹಾಕಿ ಇವಾಗ ಇದನ್ನ ಕುದಿಲಾಕ ಇಡ್ತಾನ್ರಿ. ಈಗ ಕುದಾವ್ ನೋಡ್ರಿ, ಈಗ ನೋಡ್ರಿ ಕುದಿಲಾಕ ಹಾಕಿದ್ ನಾನು, ಕುದಾವ್ ನೋಡ್ರಿ. ನೋಡ್ರಿ ಈ ಥರ ಇಷ್ಟು ಕುದಿ ತನಕ ನಾವು ಕುದಿಸ್ಬೇಕಾಗತ್ತಿ.
ಚಲೋ ತಂಗಿ ಕುದಿಸ್ಬೇಕ್ರಿ. ನಾವಂತೂ ಗ್ಯಾಸಿನ ಮೇಲೆ ಕುದಿಸಿ ನೋಡ್ರಿ, ಎಷ್ಟು ಮಸ್ತ್ ಕುದ ನೋಡ್ರಿ. ಇದೇನಂತಿರ್ಲಿ ನಮ್ಮ ಜಮಖಂಡಿ ಒಳಗೆ ಫೇಮಸ್ ರೀ ಇದು alasande chatni ಮಾಡೋದು. ಅದಕ್ಕಾಗಿ ಜಮಖಂಡಿ ಸ್ಟೈಲ್ದಾಗ ನಾವು alasande chatni ಮಾಡಾಕತ್ತೀವಿ ರೀ ಮತ್ತು ಅದ್ರ ಜೊತೆ ಪಲ್ಯ ಕೂಡ ಮಾಡಾಕತ್ತೀವಿ ರೀ. ಹೆಂಗೆ ಮಾಡ್ತೀವಿ ಅನ್ನೋದು ಒಂದು ಸ್ವಲ್ಪ ನೋಡ್ರಿ. ಹಸಿ ಮೆಣ್ಸಿನ್ಕಾಯಿ ಬೇಕಾಕೈತಿ ರೀ. ಒಂದು ಸ್ವಲ್ಪ ನಮ್ಮಲ್ಲಿ ಹಣ್ಣಾಗ್ಯಾವ ತುಸು ತಂದಿಟ್ಟಿದ್ದೀವಲ್ರಿ, ಅದಕ್ಕಾಗಿ ಹಸಿ ಮೆಣ್ಸಿನ್ಕಾಯಿ ಕೂಡ ಅದಾವು, ಅವು ಕೂಡ ಅದಾವು ರೀ. ಮೊದಲಿಗೆ ಚಟ್ನಿ ಮಾಡೋಣ ರೀ. ಚಟ್ನಿ ಹೆಂಗೆ ಮಾಡೋದಂತ ನೋಡೋಣ ರೀ. ಮೆಣ್ಸಿನ್ಕಾಯಿ ಏನೈತಿರ್ಲಿ ಒಂದಿಟ ಕಲ್ಲೊಳಗೆ ರುಬ್ಕೋಬೇಕ್ರಿ. ಈ ರೀತಿ ಸಣ್ಣಾಗಿ ರುಬ್ಕೋಬೇಕು ನೋಡ್ರಿ. ಹಸಿ ಮೆಣ್ಸಿನ್ಕಾಯಿ ಖಾರ ಬೇಕಾಕತ್ರಿ ಚಟ್ನಿ ಮಾಡಕ್ಕೆ. ಚಟ್ನಿ
ಇವಾಗ ಬೆಳ್ಳುಳ್ಳಿ ತೊಗೊಂಡು ನೋಡ್ರಿ, ಬೆಳ್ಳುಳ್ಳಿ ಹಾಕ್ಲತ್ತನ.
ಇವಾಗ ಅಲಸಂದಿ ತಗೋತ ನೋಡ್ರಿ ಚಟ್ನಿ ಮಾಡ್ಲಾಕ. ಈಗ ನಾನು ಮೊದಲಿಗೆ ಚಟ್ನಿ ಯಾವ ಥರ ಮಾಡೋದು ಅಲಸಂದಿದ ತೋರಿಸ್ಕೊಡ್ತೇನೆ ರೀ. ಇವಾಗ ನೋಡ್ರಿ, ಈ ಥರ ನಾವು ಮುಂಚೆ ಸಣ್ಣ ಮಾಡ್ಕೋಬೇಕಾಕತಿ.
ಭಾಳ ಸಣ್ಣ ಮಾಡಂಗಿಲ್ಲ ಅದು, ಭಾಳ ಜಜ್ಜಂಗಿಲ್ಲ. ಅವಳು ಚೌಲ್ ಜಜ್ಜುದ್ರಿ, ಅವಳು ಚೌಳು ಅಂತಾರಲ್ರಿ, ಅವಳು ಚೌಳ ಜಜ್ಜುದ್ ನೋಡ್ರಿ. ಅದು ರಾಸ ಹಿಂಗೆ ಜಜ್ಜಿ ತೆಗಿಬೇಕ್ರಿ ಅದ್ರನ್ನ. ಈ ರೀತಿ ಜಜ್ಬೇಕು ನೋಡ್ರಿ. ಅಷ್ಟ ಏನಂತಾರಲ್ಲ, ಸಣ್ಣ ಮಾಡಂಗಿಲ್ಲ ರೀ ಅದು, ಸಣ್ಣ ಮಾಡಂಗಿಲ್ಲ ಏನಿಲ್ಲ, ಇಷ್ಟ ಮೀಡಿಯಮ ಜಜ್ಜಿ ತೆಗೆದು ಬಿಡುದ್ರಿ. ತೆಗಿಯಾಕತ್ತೀವಿ ನೋಡ್ರಿ, ಈ ರೀತಿ ಜಜ್ಜಿ ತೆಗೆದು ಬಿಡುದ್ರಿ. ಈ ಹಸಿಮೆಣ್ಸಿನ್ಕಾಯಿ ಖಾರ ಏನೈತಿರಲ್ಲ ಇದು
ಸಾಂಬಾರ್
ಸಾಂಬಾರು ಮಾಡಕ್ಕೆ ಬೇಕ್ರಿ. ಇದು ಅಲಸಂದಿ ಸಾಂಬಾರು ಮಾಡಕ್ಕೆ ಈ ಚಟ್ನಿ ಯೂಸ್ ಮಾಡಾಕತ್ತೀವಿ ನೋಡ್ರಿ. ಇಷ್ಟು ಸಣ್ಣ ಮಾಡ್ಕೋಬೇಕು ನೋಡ್ರಿ. ಆತು ನೋಡ್ರಿ, ಇದು ಕೂಡ ಜಜ್ಜುದಾಯ್ತು. ಈ ರೀತಿ ಸಣ್ಣ ಮಾಡ್ಕೋಬೇಕು ನೋಡ್ರಿ. ನೋಡ್ರಿ, ಗ್ಯಾಸನ್ನು ಚಾಲು ಮಾಡಿ ಮ್ಯಾಲೆ ಏನಂತಾರಲ್ಲ ಒಂದು ಕಡಾನಿಗೆ ಇಟ್ಟಿವ್ರಿ. ಕಡಾನಿಗೆ ಇಟ್ಟು ಅದ್ಮೇಲೆ ಅಂತೇಳಿ ಅದ್ರಾಗ ಒಂದು 2 ಚಮಚ ಆಗಟ್ಟ ಎಣ್ಣೆ ಹಾಕಾಕತ್ತೀವಿ ರೀ. ಸ್ವಲ್ಪ ಎಣ್ಣೆ ಗರಂ ಆದಂಗೆ ಏನೈತ್ರಲ್ಲ ರೀ, ಜೀರಿಗೆ ಸಾಸ್ವೆ ಹಾಕೋಬೇಕು ನೋಡ್ರಿ. ಕರಿಬೇವು ಕೂಡ ಹಾಕಿ ನೋಡ್ರಿ ಒಂದು 2 ತಪ್ಲ ಆಗಟ್ಟ. ಇದೇನೈತ್ರಲ್ಲ ಚಟ್ನಿ ಮಾಡಾಕ್ರಿ, ಅಲಸಂದಿ ಚಟ್ನಿ ಮಾಡಾಕತ್ತೀವಿ ನೋಡ್ರಿ. ಈಗ ಚಟ್ನಿ ಮಾಡಕ್ಕೆ ಅಂತ ಈ ರೀತಿ ಪೋಡ್ನಿ ಕೊಡ್ಬೇಕ್ರಿ.
ಫೋಡ್ನಿ ಕೊಟ್ಟೆ ಅಂತರ್ಲೇನ ಅದ್ರಾಗ ಹಾಕಿಬಿಡೋದು ನೋಡ್ರಿ. ನಾ ಎಣ್ಣೆ ಒಳಗೆ ಹಾಕಿ ಚಲೋ ತಂಗಿ ತಿರುಬೇಕು ರೀ. ಸ್ವಲ್ಪ ಅರ್ಶಿನ ಪುಡಿ ಹಾಕಾಕತ್ತೀವಿ ರೀ. ಮತ್ತು ರುಚಿಗೆ ತಕ್ಕಟ್ಟ ಉಪ್ಪು ಕೂಡ ಹಾಕೀವ್ರಿ ನಾವು. ನೋಡಿ, ಈ ರೀತಿ ಚಲೋ ತಂಗಿ ತಿರುಬೇಕ್ರಿ. ಮಸ್ತ್ ಚಟ್ನಿ ರೆಡಿ ಆಯ್ತು ನೋಡ್ರಿ. ಅಲಸಂದಿ ಚಟ್ನಿ ಮಾಡೋದೇನು ಬಿರಿ ಇಲ್ರಿ, ಅಗದಿ ಸರಳ ಐತಿ. ಕೇವಲ 2 ನಿಮಿಷದಾಗ alasande chatni ರೆಡಿ ಆಗಿಬಿಡೋದು ರೀ. ನೋಡ್ರಿ, alasande chatni ರೆಡಿ ರೀ. ನೋಡ್ರಿ ಎಷ್ಟು ಮಸ್ತ್ ಆಗೈತಿ ನೋಡ್ರಿ. ನೋಡಿದ್ರೆ ಬಾಯೊಳಗೆ ನೀರು ಬರಾಕತ್ತದ ರೀ, ಅಷ್ಟು ಮಸ್ತ್ ಆಗೈತಿ ನೋಡಿ. ನೋಡ್ರಿ, ಅಲಸಂದಿನ ಈ ಕಡೆ ತೆಗೆದಿಡಾಕತ್ತೀವ್ರಿ ಒಂದು ತಾಟ್ನ್ಯಾಗ. ತಾಟ್ನ್ಯಾಗ ತೆಗೆದಿಟ್ಟ ಒಂದು ಸ್ವಲ್ಪ ನೀರನ್ನ ಗರಂ ಮಾಡ್ಕೋಬೇಕ್ರಿ. ಒಂದು ಚರಿಗಾಗಷ್ಟ ನೀರು ಅಂತಲೇ ಗರಂ ಮಾಡ್ಕೋತೀವ್ರಿ. ಈಗ ನೋಡ್ರಿ, ಒಂದು ಚರಿಗೆ ನೀರು ಹಾಕಾಕತ್ತೀವಿ ನೋಡ್ರಿ. ಒಂದು ಚರಿಗೆ ನೀರು ಅಂತಲೇ ಗರಂ ಮಾಡ್ಕೋಬೇಕು ರೀ. ಯಾಕಂದ್ರೆ ಸಾಂಬಾರು ಮಾಡೋಕೆ ತಂಪು ನೀರು ಹಾಕಂಗಿಲ್ಲ ರೀ, ಗರಂ ನೀರೇ ಬೇಕು ಹಾಕಾಕ. ಅದಕ್ಕಾಗಿ ನೀರನ್ನು ಗರಂ ಮಾಡ್ಕೊಳತ್ತೀವಿ ರೀ. ನೋಡ್ರಿ, ನೀರು ಕೂಡ ಗರಂ ಆಗ್ಯಾವ ನೋಡ್ರಿ, ತೆಗಿತೀವ್ರಿ ಈಗ. ಇನ್ನು ಅಲಸಂದಿ ಸಾಂಬಾರು ಮಾಡಾಕ್ರಿ ಎಣ್ಣೆ ಹಾಕಾಕತ್ತೀನಿ ನೋಡ್ರಿ. ಒಂದು 2ರಿಂದ 3 ಚಮಚ ಆಗಷ್ಟ ಎಣ್ಣೆ ರೀ. ಎಣ್ಣೆ ಒಂದು ಸ್ವಲ್ಪ ಬೆಚ್ಚಗಾದಂಗೆ ಏನಂತಾರೆ, ಗರಂ ಆದಂಗೆ ಏನಂತಲೇ ಸಾಸ್ಮಿ ಹಾಕಬೇಕು. ಸಾಸ್ಮಿ ಆದ ನಂತರ ಏನಂತಲೇ ಒಂದು ಸ್ವಲ್ಪ ಜೀರಿಗೆ ಹಾಕೋಬೇಕು ರೀ. ಜೀರಿಗೆ ಒಂದು ಸ್ವಲ್ಪ ಚಟಪಟ ಮಾಡಿದಾಗ ಏನಂತಲೇ ಕರಿಬೇವು ಹಾಕೋಬೇಕ್ರಿ.
ಕರಿಬೇವು ಆದ ನಂತರ ಏನಂತಾರಲ್ಲ, ಒಂದು ಸ್ವಲ್ಪ ಬೆಳ್ಳುಳ್ಳಿ ಪೇಸ್ಟ್ ನೋಡ್ರಿ. ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕಿದೀವಿ. ಸ್ವಲ್ಪ ಫ್ರೈ ಆಗಕ್ಕೆ ಬಿಡ್ಬೇಕ್ರಿ ಅದು. ಸ್ವಲ್ಪ ಫ್ರೈ ಆಗಕ್ಕೆ ಬಿಟ್ಟು ಕೂಡಲೇ ಏನಂತಾರಲ್ಲ, ಸ್ವಲ್ಪ ಟೊಮೆಟೊ ಹಾಕೋದ್ರಿ. ಮೊದಲಿಗೆ ನೀವು ಟೊಮೆಟೊ ಹಾಕೊಂಡ್ರು ಬರ್ತೈತ್ರಿ, ಇಲ್ಲಿಕ ಮೆಣಸಿನ್ಕಾಯಿ ಜಜ್ಜಿ ಇರ್ತೇವಲ್ರಿ ನಾವು, ಮೆಣಸಿನ್ಕಾಯಿ ಹಾಕೊಂಡ್ರು ಬಂದು ನಡಿತೈತ್ರಿ. ಒಂದು ಸ್ವಲ್ಪ ಉಪ್ಪು ಹಾಕಾಕತ್ತೀವ್ರಿ. ಚಲೋ ತಂಗಿ ಪಾಣಿಗೆ ಕೊಡ್ಬೇಕು ನೋಡ್ರಿ. ಒಂದು 2 ನಿಮಿಷ ಏನೈತಿಲ್ಲ, 1 ನಿಮಿಷ ಒಂದು ಸ್ವಲ್ಪ ಕುದಿ ಚಲೋ ತಂಗಿ ಫ್ರೈ ಆಗಕ್ಕೆ ಬಿಡೋಣ್ರಿ. ಇನ್ನೇನಂತಾರಲ್ಲ, ಮೆಣಸಿನ್ಕಾಯಿ ಜಜ್ಜಿದೇವಲ್ರಿ ನಾವು, ಹಸಿ ಮೆಣಸಿನ್ಕಾಯಿ ಜಜ್ಜಿದೇವು, ಅದನ್ನು ಪಾಣಿಗೆ ಕೊಟ್ಟಿವಿ ನೋಡ್ರಿ. ಸ್ವಲ್ಪ ಏನಂತಲ್ಲ ಅರ್ಶಿನ ಪುಡಿ ಹಾಕಿವ್ರಿ. ಸ್ವಲ್ಪ ಧನಿಯಾ ಪುಡಿ ರೀ. ಅರ್ಶಿನ ಪುಡಿ ಯಾಕ್ರಿ ಅಂದ್ರೆ ರೋಗ ನಿರೋಧಕ ಶಕ್ತಿ ಇರ್ತೈತಿ, ಅದಕ್ಕಾಗಿ ಅರ್ಶಿನ ಪುಡಿ ಯೂಸ್ ಮಾಡಿದಷ್ಟ ಚಲೋ ರೀ. ಅಲಸಂದಿ ಹಾಕಾಕತ್ತೀವಿ ನೋಡ್ರಿ. ಈಗ ಕುದಿಸಿಟ್ಟಿದ್ವಲ್ಲ ಅಲಸಂದಿ ಮೊದಲಿಗೆ, ಆ ಅಲಸಂದಿನ ಒಂದು ಸ್ವಲ್ಪ ಅವಳು ಚವಳಂಗಿ ಜಜ್ಜಿದೀವ್ರಿ, ಅದನ್ನ ಪಾಣಿಗೆ ಕೊಟ್ಟಿವಿ ನೋಡ್ರಿ. ಎಲ್ಲ ಮಸಾಲೆ ಜೊತೆ ಕೂಡ್ಬೇಕ್ರಿ ಅದ, ಚಲೋ ತಂಗಿ ಕೂಡ್ಸ್ಕೋಬೇಕು ನೋಡ್ರಿ ಎಲ್ಲ. ಕೈ ಅದು ಸುಡ್ತಿರ್ತಾರೆ, ಹಂಗೆ ಹಿಡ್ಯಾಕ ಹೋಗ್ಬೇಡ್ರಿ. ಈಗ ಏನಂತಾರಲ್ಲ, ನಾವು ಬಿಸಿ ಮಾಡಿ ಇಟ್ಟಿರ್ತೀವಲ್ಲ ನೀರು, ಆ ನೀರನ್ನು ಹಾಕೋದು ನೋಡ್ರಿ ಒಂದು ಸ್ವಲ್ಪ. ಅಲಸಂದಿ ಸಾಂಬಾರು ಕೂಡ ರೆಡಿ ಆಯ್ತು ನೋಡ್ರಿ. ನೋಡ್ರಿ ಅಲಸಂದಿ ಒಂದು ಸ್ವಲ್ಪ ಕುದಿಬೇಕಲ್ರಿ, ಅದು ಕುದಿಲಾಕ ಅದಕ್ಕೊಂದು 2 ನಿಮಿಷ ಬಿಡೋಣ್ರಿ. ನೋಡ್ರಿ ಎಷ್ಟು ಮಸ್ತ್ ಕುದಿ ಆತತ್ ನೋಡ್ರಿ.
ಮಸ್ತ್ ಆಗೈತೆ ನೋಡಿ ಪಲ್ಯ ಸಾಂಬಾರು.
ಅಲಸಂದಿ.
ಅಲಸಂದಿ ಸಾಂಬಾರು ನೋಡ್ರಿ, ಎಷ್ಟು ಮಸ್ತ್ ಆಗೈತೆ ನೋಡ್ರಿ.
ನೀವು ಕೂಡ ನೋಡಿ.
ವಾವ್, ಭಾರಿ ಸೂಪರ್ ಆಗೈತೆ ನೋಡ್ರಿ.
ಬೇಕಾದ್ರೆ ನೀವು.
ನೋಡ್ರಿ, ಎಷ್ಟು ಮಸ್ತ್ ಆಗೈತೆ ನೋಡ್ರಿ, ಎಷ್ಟು ಭಾರಿ ಆಗೈತಿ. ನೀವು ಒಮ್ಮೆ ಟ್ರೈ ಮಾಡಿರಿ.
ನೋಡ್ರಿ, ಎಷ್ಟು ಮಸ್ತ್ ಆಗೈತಿ ನೋಡ್ರಿ ಅಲಸಂದಿ ಸಾರ, ಎಷ್ಟು ಭಾರಿ ಆಗೈತಿ. ನೀವು ಕೂಡ ಮಾಡ್ರಿ, ಯಾವ ಥರ ಆಗೈತಿ ಅಂತೇಳಿ ನನಗೆ ಕಮೆಂಟ್ ಮಾಡ್ರಿ. ನೋಡಿ ಫ್ರೆಂಡ್ಸ, ನೋಡ್ರಿ alasande chatni ಹೆಂಗ್ ಐತಿ ನೋಡ್ರಿ, ಎಷ್ಟು ಮಸ್ತ್ ಕಾಣ್ಲೈತಿ. ಆಮೇಲೆ ಅಲಸಂದಿ ಸಾರು ಕೂಡ ಮಾಡೀನ್ರಿ ನಾನು, ಅದು ಮಸ್ತ್ ಆಗೈತಿ. ನೀವು ಕೂಡ ಮಾಡ್ರಿ, ನೋಡ್ರಿ ಹೆಂಗ್ ಆಗೈತಿ ಅನ್ನೋದು ನಿಮಗೂ ಗೊತ್ತಾಕತಿ. ಮತ್ತೆ ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಮತ್ತೆ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ನಮ್ಗೆ ಸಪೋರ್ಟ್ ಮಾಡ್ರಿ.